ಹ್ಮ್ ಯಾರದಪ್ಪ ಈ ಬೆಳ್ಳಕ್ಕಿ? ಹ್ಮ್ ಇಂಥ ಕುರಿ ಸಡ್ನ್ಯಾಗ ಇಂಥ ಬೆಳ್ಳಕ್ಕಿ ಐತ ಅಂತಂದ್ರ ಈ ಗೌಡ ಕಣ್ಣಿಟ್ಟಾನಂತಂದ್ರ ಒಟ್ಟ ಬಿಡಂಗಿಲ್ಲ. ಹ್ಮ್ ಹ್ಮ್ ಗಿಡ್ಡನ್ ಬೆಳ್ಳಕ್ಕಿ ಇಷ್ಟ ದಿನ ಗೌಡನ್ ಕಣ್ ಬಿದ್ದಿರ್ಕಿಲ್ಲ, ಇನ್ ಮ್ಯಾಲ್ ಬಿತ್ತು. ಹ್ಮ್ ಒಟ್ಟ ನೀನ್ ಅನುಭವಿಸ್ಲಿಲ್ಲ ಅಂತಂದ್ರ ಈ ಗೌಡ ಅಲ್ಲ ಅಲ್ಲ. ಬೆಳಕ್ಕಿ ಈಗ ಬೇಡ, ಟೈಮ್ ಇಲ್ಲ, ಕೆಲಸ ಐತೆ, ಇನ್ನೊಂದ್ ಸತ ಸಿಗ್ತೀನಿ. ಹ್ಮ್
ಆಕಿ ಮ್ಯಾಲ ಸಿಟ್ಟಕ್ಕೇನೆ, ಆಕಿನ್ ಬೈತೇನೆ, ಹಂಗಂತ ಹೇಳಿ ಆಕಿನ ಜೀವ ಮಾಡಂಗಿಲ್ಲ ಅಂತಲ್ಲ, ಜೀವ ಅದೇನೆ. ಆದ್ರೆ ನನಗೆ ಜವಾಬ್ದಾರಿ ಅನ್ನೋದು ಹೆಗಲೇರೈತಿ. ನನ್ನ ತಂಗಿನ ಮದ್ವೆ ಮಾಡಿಕೊಟ್ನೆ ಅಂತಂದ್ರೆ ಆಮೇಲೆ ನನ್ನ ಮದ್ವೆ, ನಾ ಮದ್ವೆ ಆಗೋದಾತಂದ್ರೆ ಇದ ಸುಬ್ಬಿನ ಆಗ್ತೇನೆ, ಇನ್ಯಾರನ್ನಾಗ್ಲಿ. ಆಕೆ ಅಂದ್ರೆ ನನಗೂ ಭಾಳ ಇಷ್ಟ, ಆಕೆ ಅಂದ್ರೆ ಭಾಳ ಜೀವನ. ಹೇಳ್ಕೊಳಕ್ಕೆ ಆಗಂಗಿಲ್ಲ, ಆದ್ರೆ ಪ್ರೀತಿಸ್ತೇನೆ ಆಕಿನ. ಇದನ್ನ ಆಕಿ ಮುಂದೆ ಹೇಳಿನಂತಂದ್ರೆ ಕುಣದಾಡ್ಬಿಡ್ತಾಳೆ. ಏಯ್ ಅಗಾರ, ಏ ಒಂದೊಂದವ್ರೆ ನಡ್ಲೆ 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 ಬಿಡೆ ಬಿಡೆ ಬಿಡೆ.
ಅಣ್ಣ ಹೋಗ್ತೀನಿ ಅವ್ರ ಜೋಡ.
ಹಾ ಹೋಗಿ ಬರ್ತಾನ ಬೇ.
ಹಾ ಅಣ್ಣ.
ಒಂದ್ ಒಂದ್ ಸ್ವಲ್ಪ ಕಾಲಾಗಿನ ಕಸ ಗಿಸ ಹೂಡು ಗುಡಿಸಿ ಒಂದ್ ಸ್ವಲ್ಪ. ನಾನು ನೀ ಗುಡಿಸ್ತೀವ ನಾ ಗುಡಿಸ್ಲ?
ನಾನ ಹುಡುಕ್ಬೇಕಣ್ಣ?
ನೀ ಮಾರಾಣಿವ, ನೀ ಯಾಕೆ ಗುಡಿಸ್ತಿ? ನಾ ಗುಡಿಸ್ತೇನ್ ತಗೋ.
ನನ್ ಮುದ್ದು ಅಣ್ಣ.
ಆ ಕಸ್ಬರ್ಗಿರ ತೊಗೊಂಬಂದ್ ಕೊಡ,
ಹಾ ಅಣ್ಣ.
ಅದನ್ನು ಕೊಡಂಗಿಲ್ಲ ನೀ, ನಾನ ತೊಗೊಂಬರ್ತೇನೆ ತಡಿ. ಎಲ್ಲ ನಾವ ಮಾಡ್ಬೇಕು ಕೆಲ್ಸ. ಗುಳ್ಳವ ನಿಂತು ಬಿಡ್ತಾಳ ಖಾಲಿ.
ನನ್ ಮುದ್ದು ಅಣ್ಣ ಅಲ್ಲ ನೀ?
ಹೋಗ್ ಮಜ್ಜಿಗೆರ ಹಾಕೊಂಬರ ಒಂದ್ ದಿವ್ಸ.
ಹಾ ಹೌದು.
ಬ್ಯಾಡ ಬಿಡ, ಇಲ್ಲೇ ನಿಂದ್ರ.
ಹ್ಮ್.
ಅಲ್ ಬೇ, ಕಾಲಾಗಿಂದ ಒಂದ್ ನೀಟ್ ಕಸ ಹೊಡ್ಕೊ ಅಂತಂದ್ರ ಮಾರಾಣಿಗತ್ತೆ ನಿಂದಿರ್ತಿ.
ಅಣ್ಣ.
ನಾಳೆ ಮದ್ವೆ ಆಗಿ ಹೋದ್ರೆ ನಿನ್ ಗಂಡನ ಪರಿಸ್ಥಿತಿ ಏನಂತ.
ಅಣ್ಣ ಅಲ್ಲಿ ನಿನ್ನ ಕರ್ಕೊಂಡ್ ಹೋಗ್ತನ.
ಅಲ್ಲ ಇವಳ ನಾನ್ ಕರ್ಕೊಂಡು ಹೋಗಿ ಏನ್ ಮಾಡಕ್ ಬೇ? ಮಾವ ಬೆನ್ನ ಹತ್ತ ನಂದ ಮನಿಗ್ ನಡೀತಿಲ್ಲ ನಿಮ್ ಮನಿಗ್ ಅಂತ ಹೇಳಿ.
ಒಂದಿಟ ಕೈಯಾಗಿಂದ ಕಾಲಾಗಿಂದ ಕೆಲಸ ಮಾಡ್ಬೇಕವ. ಚಾ ಮಾಡ್ತಿ ಸಕ್ಕರೆ ಜಾಸ್ತಿ ಆಗ್ತಿ, ಸಾರ್ ಮಾಡ್ತಿ ಉಪ್ಪು ಜಾಸ್ತಿ ಆಗ್ತಿ.
ಅಣ್ಣ ಅಣ್ಣ ಲಕ್ಷ್ಮೀನ್ ಕರ್ಕೊಂಡ್ ಬರೋನು ಲಗುನ.
ತೋ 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 ಅಕ್ಕಿ ಸುದ್ದಿ ತೆಗಿಯಾಕಿದೆಲ್ಲ ಬೇಕಾತ ನಿಂಗೆ? ಅನುಭವ್ಸ್ ಬ್ಯಾಡ ಬಿಡ್ಬೆ, ನಾನ ಬಂದ ಬೇಕಾರೆ ಅಡಿಗೆ ಮಾಡ್ಕೊಡ್ತೇನೆ. ಅಕ್ಕಿ ಸುದ್ದಿ ಮಾತ್ರ ತೆಗಿಬೇಡ. ಆಕಿ ನೆನದಾರ ಮಣದಾಗ ಅನ್ನೋವಾಗ ಬಂದೇ ಬಿಡ್ತಾಳ ಆಕಿ. ಯವ್ವ ತಂಗಿ, ನಾನ ನೀಲಪ್ಪಜ್ಜನ ಕಡೆ ಎರಡು ದಿನ ಹೋಗಿ ಬರ್ತೇನೆ.
ಅಣ್ಣ. ಹಾ.
ಅಲ್ಲಿ ಒಂದ್ ವರ್ಷದ ಮ್ಯಾಲ ಆತ.
ಹ್ಮ್.
ಕುರಿಗಿರಿ ಏನಾಗ್ಯಾವ ನೋಡ್ಕೊಂಡ್ ಬರ್ತೇನಿವ. ಹಾ ಹುಷಾರ, ಮಾವಾಗ ಹೇಳೇನಿ ಸ್ವಲ್ಪ ಜ್ವಾಕಿಯಾಗಿರ್ರಿ, ಕಳ್ಳರು ಕಾಕರು ಅಡ್ಡಾಡ್ತಾರ, ಸ್ವಲ್ಪ ಜ್ವಾಕಿ.
ಆಯ್ತಣ್ಣ. ಹ್ಮ್. ಹ್ಮ್. ಹಾ ಹಾ ಅಣ್ಣ.
ಹಾ ಬರ್ತೇನೆವ, ಹುಷಾರವ್ವ.
ಹಾ ಅಣ್ಣ. ಹಾ ಅಣ್ಣ. ಅಣ್ಣ ಕೊಡ್ಲಿನ ಬಿಟ್ಟು ಹೊಂಟಿಲ್ಲ.
ಏನ್ ಬೇ? ಓ ನಮ್ಮ ಆಯುಧನ ಮರ್ತೇನಲ್ಲ,
ತಗೋ. ಹಾ.
ಹೋಗ್ ಬರ್ತೇನ್ ಬೇ.
ಹಾ.
ಜ್ವಾಕಿ ಮನಿ ಕಡೆ ದಡ್ಡಿ ಕಡೆ ಕರಿಯಪ್ಪ ಇರ್ತಾನ, ಅಲ್ಲಿ ಬಗ್ಗೆ ತಲೆ ಕೆಡ್ಸ್ಕೋಬೇಡ.
ಹಾ ಅಣ್ಣ. ಹಾ.
ಏನ ಆಕಿನೂ ಜ್ವಾಕಿ ನೋಡ್ಕೋ.
ಹ್ಮ್. ಹ್ಮ್ ನೀ ಹುಷಾರಣ್ಣ, ಫೋನ್ ಹಚ್ಚದ್ ಬಾ.
ಹ್ಞೂ ಬೇ, ಫೋನ್ ಹಚ್ತೇನೆ ನಿಂಗೆ ಹೋದ್ಗಾನ.
ಹ್ಮ್.
ನನಗ್ ನಂಬರ್ ಗಿಂಬರ್ ಗೊತ್ತಾಗಲ್ಲ, ಅವ ಅಜ್ಜನ್ ಕಡೆಯಿಂದ ಹಚ್ಚಿಸ್ತೇನೆ. ಬರ್ಲೇವ?
ಹಾ ಅಣ್ಣ.
ಬಾ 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 ಬಾ. ಅಂತೂ ಕಲ್ಲಪ್ಪಜ್ಜ ಭಾಳ ಚಂದ ಬೆಳೆಸ್ಯಾನ. ಒಂದ್ ಜಲ್ಲಿ ಎರಡು ಜಲ್ಲಿ ಆಗು ತಿನಿ ಇವತ್ತ ಏಳೆಂಟು ಟ್ರ್ಯಾಕ್ಟರ್ ಆಗಾಕತ್ತಾವ. ಹ್ಮ್ ಕಾಳ ಕಾಳ ಎಷ್ಟು ಚಂದ ಆಗ್ಯಾವ. ಆದ್ರ ಸರ್ಕಾರ ಇದಕ್ಕ ಕರೆಕ್ಟ್ ಕಿಮ್ಮತ್ ಕೊಡಾಕತ್ತಿಲ್ಲ. ಬೆಲಿ ನೋಡಿದ್ರ ಹಾಕಿದ ಗೊಬ್ಬರ ಬೀಜ ಅದನ್ನ ತೆಗಿಯಂಗಿಲ್ಲ, ಅಷ್ಟ್ ಕೊಡಾಕತೈತಿ. ಅತ್ತಾಗ ಕಬ್ಬ ಬೆಳೆದ ರೈತ ಇವ್ರ ಹೆಣಕ್ ಹೋಕೊಳಕತ್ತಾನ. ಸರ್ಕಾರ ಇದಕ್ ಯಾಕೆ ಕಣ್ ತೆಗಿವಲ್ದ? ಅವಂಗ ಸರಿಯಾದ ಬೆಲಿ ಕೊಟ್ರ ಅವ ಇನ್ನೂ ಜಾಸ್ತಿ ಬೆಳಿತಾನ. ಸರ್ಕಾರಕ್ಕೆ ಎಲ್ಲಿ ಬುದ್ಧಿ ಬರ್ತೈತಿ, ಯಾವಾಗ ಬುದ್ಧಿ ಬರ್ತೈತಿ? ನಮ್ ರೈತ ಬೆಳಿದಿದ್ರ ಹೊಟ್ಟಿಗೆ ಸರ್ಕಾರದಿಂದ ಹಿಡಿದು ಎಲ್ಲಾರು ಮಣ್ಣು ತಿನ್ಬೇಕಾಗ್ತೈತಿ. ಇರ್ಲಿ, ಭೂಮಿ ತಾಯಿ ಯಾವಾಗ ಹೆಂಗ್ ನಡ್ಕೋತಾಳ ಗೊತ್ತಾಂಗಿಲ್ಲ. ಐತಂತ ಕೊಟ್ಟಾಳ, ಅದನ್ನ ಕಣ್ ಮುಚ್ಚಿ ಸ್ವೀಕರ್ಸೋಣ. ನಾಳೆ ಒಂದಿನ ಕೈ ಹಿಡ್ದ ಹಿಡಿತಾಳ ಅಂತ ಹೇಳಿ ನಂಬಿಕೆ ಇಟ್ಕೋಣ. ಅದಿರ್ಲಿ, ಕುರಿದಡ್ಡಿ ಕಡೆ ಹೊಕ್ಕೇನ್. ಅಜ್ಜ, ಏ ನೀಲಪ್ಪ ಅಜ್ಜ, ಎಲ್ಲಿಟ್ಟಾನ ಮರ ಕುರಿ ದಡ್ಡಿದ್? ಮತ್ತ ರಾಶಿ ನೋಡ್ರೆ ಇಲ್ಲೇ ಐತಿ, ಇವ್ ನೋಡ್ರೆ ಎಲ್ಲೂ ಕಾಣುವಲ್ಲ. ಬರ್ಮಪ್ಪ ಅಜ್ಜ, ಈ ಹೊಲ ದಾಟಿ ಈ ಹೊಲಕ್ಕರ ನೋಡುಂತೀರಿ. ಎಲ್ಲಿ ಹೋಗ್ಯಾನೋ ಯಾತ್ರಿವ? ಏ ನೀಲಪ್ಪಜ್ಜ, ಯಾಡ್ ಹೊಲ ದಾಟಿ ಬನ್ನಿ. ದಡ್ಡಿ ಎಲ್ಲಿ ಹಾಕಿರ್ತಾನ ಇವ? ಏನ್ ಇಲ್ಲಂತ್ರಿ ಇಲ್ಲ. ನತ್ತಾಗ ಆ ಹೊಲಕ್ಕ ದಾಟು ನೀನ್ ನಮ್ ಗೌಳ್ಯಾರ ಹೊಲಕ್ಕ. ತೋ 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 ಸಾಕ್ ಸಾಕಾಗೋತ್ಪ ನಮ್ಮ ನೀಲಪ್ಪಜ್ಜನ್ ಸಂಬಂಧ. ಈ ಗುಡ್ಡ ಈ ಹೊಲ ಭಾಳ ನೆನಪಿಗೆ ಬರ್ತಾವ. ಉಫ್. ಫೋನ್ ಹಚ್ಚಿ ಕರೀದಾರ ಬಿಡಂಗಿಲ್ಲ ಈ ನೀಲಪ್ಪಜ್ಜ. ಜೀವನ ಅನ್ಸ್ತತಿ, ಬಂದ್ ಹೋಗ್ಪಾ ಬಂದ್ ಹೋಗ್ಪಾ ಅಂತ ಹೇಳಿ ತಂಗಿ ಫೋನಿಗೆ ಫೋನ್ ಹಚ್ಚಿ ಕರೆದ್ ಕರೆದ ಇಟ್ಟ. ಭಾಳ ದಿನ ಆದ್ಮೇಲೆ ಇಲ್ಲಿ ಬಂದ್ರ ಎಲ್ಲಿ ಬಡದನ್ನ ಕುರಿದಡ್ಡಿ. ಇಲ್ಲಿ ನೋಡ್ರಿ ಹೊಲದಾಗ ರಾಶಿ ಕೆಡವ್ಯಾನ, ಯಾರಿಲ್ಲ ಅಲ್ಲಿ. ನಮ್ಮ ರೈತರ ಬದುಕಾರ ಯಾರು ತೊಡು ಮಾಡೋಕ್ ಬಿಡ. ಭಾಳ ಸುಸ್ತಾಗೈತಿ, ಒಂದಿಟ್ಟು ಕುಂತ್ ಹೋಲೆ. ಹೆಂಗಾದ್ರೂ ಈ ಗುಡ್ದಾಗ ಕುರಿಗಿರಿ ಎಲ್ಲ ಮೇಸ್ತಾವ ಅದೇ ನಾನು. ಕುಂದ್ರು ಮಜಾ ನೋಡೋಣ, ಹಳೇದಾಟ್ ನೆನಪು ಮಾಡ್ಕೋತೇನೆ. ಸೌದತ್ತಿ ಎಲ್ಲವ ಎಕ್ಕೇರಿ ಕ್ರಿಯವ್ವ ಏನ ಕಾಪಾಡುವ ಯವ್ವ. ಈ ಗುಡ್ದಾಗ ನಾನು ಭಾಳ ನೆನಪದಾವ. ಕುರಿ ಇಲ್ಲೇ ಮೇಸ್ತಿದ್ನಿ, ಇಲ್ಲೇ ಇಲ್ಲೇ ಇಲ್ಲೇ. ನಾನು ಇಟ ಇದ್ನಿ, ನಮ್ಮ ತಂಗಿನೂ ಇಟ ಇದ್ಲ. ನಮ್ಮಪ್ಪ ನಮ್ಮವ್ವ ನನ್ ಕುರಿ ಕಾಯಕ್ ಕಳಿಸ್ತಿದ್ರು. ದಿನಾ ಕುರಿ ಕಾದ್ ಮನಿಗ್ ಹೋಗಿ ಅವನ್ ಮಾರಿ ಅಪ್ಪನ್ ಮಾರಿ ನೋಡ್ತಿದ್ದೆ. ಒಂದಿನ ಕುರಿ ಕಾಯಕಂತ ಬಂದೆ, ಹೊಳ್ಳಿ ಹೋಗ್ಬಿಡ್ದೆ. ನಮ್ಮಪ್ಪ ಅವ್ವ ನನ್ ಬಿಟ್ಟು ಹೋಗಿದ್ರು. ನಮ್ ತಂಗಿ ಇಷ್ಟ ಇದ್ಲ, ನಮ್ಮವ್ವ ನಮ್ಮಪ್ಪ ಬಿಟ್ಟು ಹೋದ್ರ. ಅವತ್ತಿಂದ ನೀಲಪ್ಪ ಅಜ್ಜ ನನ್ ಸಾಕಿದ. ಕುರಿ ಬದುಕ್ ಮಾಡೀನಿ. ಬ್ಯಾರೆ ಊರಿಗೆ ಹೋಗಿ ಕುರಿ ಮತ್ ಸಾಕಿನಿ. ಇಲ್ಲಿ ಕುರಿ ನಮ್ ನೀಲಪ್ಪ ಅಜ್ಜ ನೋಡ್ಕೊಳಕತ್ತ, ಅಲ್ಲಿವೆಲ್ಲ ನಾ ನೋಡ್ಕೊಳತ್ತೇನಿ. ಅದೆಲ್ಲ ನೆನೆಸ್ಕೊಂಡ್ರೆ ದುಃಖ ಆಗ್ತೈತಿ. ಆದ್ರೆ ಸೌದತ್ತಿ ಅಲ್ಲವ ನನಗೆ ಯಾವ್ದಕ್ಕೂ ಕಡಿಮೆ ಮಾಡಿಲ್ಲ. ಇವತ್ತ ಏಳ್ನೂರಿಂದ ಎಂಟ್ನೂರು ಕುರಿ ಅದಾವ, ನಾ ನೋಡ್ಕೊಳಕತ್ತೇನಿ. ನಮ್ಮ ತಂಗಿ ನಮ್ಮ ಅಜ್ಜ ನನ್ ಮ್ಯಾಲ ಎಲ್ಲವೂ ಆಶೀರ್ವಾದ ಇಟ್ಟಾಳ. ಈ ಆಶೀರ್ವಾದ ನಮ್ಮ ಮ್ಯಾಲ ಹಿಂಗ ಇರ್ಲಿ ಅಂತ ಹೇಳಿ ನಾ ಬೇಡ್ಕೋತೇನೆ. ಈ ಜಗ ನನಗ ಹಳೆ ನೆನಪು ತಗೊಂಬಂದ್ಬಿಡ್ತ, ಕಣ್ಣಾಗ ನೀರ್ ತಂತ.
ಇವತ್ತಿಷ್ಟೆಲ್ಲ ನೆನಪಾಗಿ ಹಸಿದ ಹೊಟ್ಟೆ ತುಂಬದಂಗ ಆತ. ಇನ್ನು ನನ್ ಕುರಿ ಬದುಕ್ ನೋಡಿನಂತಂದ್ರ ಸಾಕ. ನಮ್ ನೀಲಪ್ಪಜ್ಜನ ನಮ್ ಕುರಿ ಬದುಕನ್ ನೋಡಿನಂತಂದ್ರ ಬಾಳ ಆನಂದ ಆಗ್ತೈತಿ. ಸಾಕ. ನೀಲಪ್ಪಜ್ಜ ಗುಡ್ಡ ದಾಟೆ ದಡ್ಡಿ ಹಾಕ್ಯಾನ ಅನ್ಸ್ತತಿ. ಬಲೆ ಬೆರಿಕೆ ಅವ ಮೊದ್ಲ. ನಾವ್ ಸಣ್ಣರಿದ್ದಾಗೂ ಹಂಗ ಗುಡ್ ಗುಡ್ಡ ಗುಡ್ ಗುಡ್ಡ ಅಡ್ಡಾಡ್ಸ್ತಿದ್ದ. ಹಿಂಗಾಗಿ ನಾವ ಟನಕ್ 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 ಎಲ್ಲಾ ಕಡೆ ಜಿಕ್ಕೊಂತ ಅಡ್ಡಾಡ್ಬಿಡ್ತೀವಿ. ಆದ್ರೂ ನಮ್ ನೀಲಪ್ಪಜ್ಜ ಅಂದ ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಂಗಿಲ್ಲ ಅಂತಾರಲ್ಲ, ಹಂಗ ವಯಸ್ಸೇನು ತಾ ಗುಡ್ಡ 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 ದಾಟಿ ದಡ್ಡಿ ಹಾಕುದೇನು. ನಮ್ಮ ಅಜ್ಜ ಅಂದ್ರೆ ತಿಂಡಿ, ತಿಂಡಿ ಅಂದ್ರೆ ನಮ್ಮ ಅಜ್ಜ. ಏ ನೀಲಪ್ಪಜ್ಜ, ಹಾ ಇಲ್ಲೇನೋ ಒಂದ್ ದಡ್ಡಿ ಕಣ್ಣಂಗ್ ಕಾಣ್ತೈತಿ. ಇದು ನಮ್ಮ ಅಜ್ಜಂದ ಅಡ್ಡೆ. ಇದು ತಾಗು ಜಾಗ ಇಲ್ಲ, ಇತ್ತಾಗು ಜಾಗ ಇಲ್ಲ, ಇಲ್ಲೇ ದಾರಿ ಐತಿ. ಇಲ್ಲಿ ದಡ್ಡಿ ಹಾಕ್ಯಾನವ. ದಡ್ಡಿ ಯಾರು ಕಂಡು ಹಿಡಿಬಾರ್ದಂತ ಹಿಂಗ್ ಮಾಡ್ಯಾನ. ಕಳ್ಳರು ಕಾಕ್ರು ಯಾರು.
ಹ್ಮ್ ಈ ಕಡೆ ಕರಿಯಪ್ಪ ಬಸಪ್ಪ ಏನ್ ಮಾಡಾಕತ್ತೀರಿ? ಆರಾಮನ? ಹಾ, ನಾವು ಆರಾಮ್ ನೋಡ. ಏನ್ ಕೆಲಸ ಏನ್ ಕೆಲಸ ಮಾಡೋದತ್ತ? ಏನ್ ಗುಡಿಯಾಗ ಹನುಮಪ್ಪನ ಗುಡಿಯಾಗ ಒಟ್ಟ ಖಾಲಿ ಹರಟಿ ಹೊಡಿಬೇಕಂತ ಮಾಡ್ರ? ಹ್ಮ್ ಹ್ಮ್
ಯಾರಪ್ಪ ಇವನು ಹಿಂಗ್ ನೋಡಕತ್ತಾನ? ಹೋಗ್ಲಿ ಬಿಡ್.
ನಂದೊಂದ್ ಸ್ವಲ್ಪ ಕೆಲಸ ಐತೆ, ಇಲ್ಲಿದ್ರೆ ನೀವು ಹೋಗ್ರಿ. ಓಹೋ, ದಡ್ಡ್ಯಾಗಿನ ಬೆಳಕಿ ಈ ಕಡೆನ ಬಂದೈತೆ. ನಾ ಹೋಗ್ಬೇಕಂತ ಮಾಡಿದ್ದೆ, ತಾನ್ಯಾಗೆ ಬಂದತಿ. ಇವತ್ ಒಟ್ಟ ಈಕಿನ ಹೆಸರು ಕೇಳಲಾರ್ದ ಬಿಡಂಗಿಲ್ಲ. ಹಿಂಗ ಹೋದ್ರ ಸರಿ ಆಗಲ್ಲ, ಈ ಕಡೆನ ಹೋಗ್ತೇನೆ.
ಹೇ ಬೆಳಕೆ, ನಾನು ಅಲ್ಲಿದ್ರೆ ನೀನ್ ನೋಡಾಕಂತೇಳಿ ಬಂದ, ನೀ ನೀ ನನ್ನಿಂದ ತಪಸ್ಕೊಂಡು ಹೋಗ್ತಿ. ಹ್ಮ್ ಒಟ್ಟ ಈ ಗೌಡ ಆಸೆ ಪಟ್ಟಣಂದ್ರ ಇಲ್ಲಿವರೆಗೂ ಯಾವ್ದೂ ಬಿಟ್ಟಿಲ್ಲ. ನಾ ಏನ್ ಆಸೆ ಪಟ್ಟಿಲ್ಲ, ನಿನ್ ಮದ್ವೆ ಆಗ್ಬೇಕಂತೇಳಿ ಮಾಡೇನಿ. ಏನಂತಿ?
ಏ ತೂ, ಯಾವ ನೀನ?
ಯಾವ ಅಂತಂದ್ರ ಈ ಊರಿನ ಗೌಡ ಅದನ.
ನೀ ಗೌಡಿದ್ರ ನಿನ್ ಪಾಡಿಗೆ, ನನಗಲ್ಲ.
ಓಹೋ ನೋಡಪ್ಪಿ, ನಾನ್ ನಿನ್ನ ಮದ್ವೆ ಆಗ್ಬೇಕು, ಚೆನ್ನಾಗಿ ನೋಡ್ಕೋಬೇಕು, ಆಸೆ ಪಟ್ಟು ಖುಷಿಯಾಗಿಂದ ನೋಡ್ಕೋಬೇಕಂತೇಳಿ ಆಸೆ ಪಟ್ಟಿನ ಮನ್ಸಾರ. ನೀ ನನ್ ಹಿಂಗ ದೂಡ್ ಹೋಗೋದು ಸರಿ ಅಲ್ಲ. ನೋಡ್ ನನ್ನ ಬೆಳಕೆ, ಹೆಚ್ಚ ಹೇಳಿದ್ರಾಗ ಏನು ಉಪಯೋಗ ಇಲ್ಲ. ಈ ಗೌಡ ಹಂಗ ಹಿಂಗ ಅಂತ ಏನು ತಿಳ್ಕೊಬೇಡ. ಹಾ, ನಾನ್ ಮನಸ್ ಮಾಡಿದ್ರ ನೂರೆಂಟು ಹುಡುಗ್ಯಾರ ಬರ್ತಾರ. ನಾನ್ ನಿನ್ನ ಇಷ್ಟಪಟ್ಟಿನಿ, ಅರ್ಥ ಆಯ್ತಾ? ನಿನ್ ಖುಷಿಯಾಗಿ ನೋಡ್ಕೋಬೇಕು, ನಿನ್ ಕಟ್ಕೋಬೇಕು, ನಿನ್ ಜೊತೆ ಜೀವನ ಮಾಡ್ಬೇಕಂತೇಳಿ ಆಸೆ ಪಟ್ಟೆನ ಈ ಗೌಡ. ಯಾರಿಂದ ಹೋಗಿಲ್ಲ, ಅನುಭವಿಸಿನ ಅಷ್ಟ. ಈಗ ನಿನ್ ಮದ್ವೆ ಆಗ್ಬೇಕಂತೇಳಿ ಮನಸಾರೆ ಇಷ್ಟಪಟ್ಟಿನಿ, ಒಪ್ಕೊಂಡ ಜೀವನ ಮಾಡೋನು. ನಿನ್ನ ಒಪ್ಕೊಂಡ್ರ ಜೀವನ ಮಾಡ್ತೀನಿ. ಏನಂತಿ?
ಸುಮ್ಮ ದಾರಿ ಬಿಡ. ಇದೇನಾರ ನಮ್ಮ ಅಣ್ಣಗೆಲ್ಲ ಗೊತ್ತಾದ್ರ ನಿನ್ ಕಡದ್ ಹೆಡ್ಗಿನ ತುಂಬ್ತಾನ ಮಗನ.
ಅಪ್ಪಿ, ಈ ಗೌಡಗ ಎದುರಾದವ್ರ ಇನ್ನೂವರೆಗೂ ಹುಟ್ಟಿಲ್ಲ, ಹುಟ್ಟುದು ಇಲ್ಲ.
ಏ ಗೌಡ, ನಿನ್ ದುಡ್ಡಿನ ದರ್ಪಣ ನನ್ ಮುಂದ್ ತೋರ್ಸ್ಬ್ಯಾಡ. ನಮ್ಮ ಅಣ್ಣ ರಾಣಿ ಮಹಾರಾಣಿಗತೆ ನನ್ ನೋಡ್ಕೊಂಡಾನ, ನೀ ಏನ್ ನೋಡ್ಕೋತಿ?
ಹ್ಮ್ ಹ್ಮ್
ಇವಾಗ ಸುಮ್ ಹಾದಿ ಬಿಟ್ಟಿ ಪಾಡ, ಇಲ್ಲಂದ್ರ ಇಲ್ಲಿ ಮಂದಿನೆಲ್ಲ ಸೇರ್ಸಿ ನಿನ್ ಮಾನ ಕಳಿಬೇಕಾಗ್ತಿತ್ ನಾನ್.
ನನ್ ಮಾನ ಕಳಿತಿ? ಹ ಅಪ್ಪಿ, ಇವತ್ತಿಲ್ಲಿ ಜನ ಅದಾರ ಅಂತೇಳಿ ಉಳ್ಕೊಂಡ್ ಹೊಂಟಿ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ಮಾತ್ರ ಹೋಗ್ ಹೋಗ್ ಬೆಳಕಿ, ಒಂದಿಲ್ಲ ಒಂದಿನ ನಿನ್ನ ಅನುಭವಿಸ್ಲಿಲ್ಲ ಅಂತಂದ್ರ ಈ ಊರಿನ ಗೌಡನೇ ಅಲ್ಲ.
ನಮ್ಮ ಅಣ್ಣ ಇದ್ದಿದ್ರ ನೀರ್ ತಗೊಂಡ್ ಹೋಗಾಕ್ ಬರ್ತಿದ್ದ.
ಭೀಮಾ,
ಅಯ್ಯ, ಇವಾಗಾರ ನಿಂದನ ಮಾಡ್ಕೊಂಡಿನ ಬಂದ ಬಿಟ್ಟಲ್ಲ.
ನಾ ಹಂಗ ಯಾರ್ ಯಾರ್ ನೆನ್ಸ್ಕೊಂತಾರ ಅವ್ರ ಕಣ್ ಮುಂದ್ ಹಂಗ ಪಟ್ ಅಂತ ಇದ್ದ ಬಿಡ್ತೇನೆ.
ಹೋ ಹೋ, ಹೌದೇನ?
ಹ್ಮ್.
ಮತ್ತೇನೇನ್ ನಡ್ಸಿ?
ಏನು ಇಲ್ಲ, ಹಂಗ ನಿನ್ ಬಿಟ್ ನೋಡ್ಬೇಕನ್ನಿಸ್ತಾ ಹಂಗ ಬನ್ನಿ.
ಓ ಡೌರಾಣಿ, ನನ್ ನೋಡ್ಬೇಕ ಅನಸ್ತಾ? ನಮ್ಮ ಅಣ್ಣ ನೋಡಕಂತ ಬಂದಿನ.
ಆ ನಿಮ್ಮ ಅಣ್ಣ ನೋಡಕ್ ಬಂದೇನಂತ ತಿಳ್ಕೊ.
ಬಾಳ ಇದ್ ಮಾಡ್ಬೇಡ, ನಮ್ಮ ಅಣ್ಣಂತ್ರು ಊರಾಗಿಲ್ಲ, ಅವನಂತ್ರು ಊರಿಗ್ ಹೋಗ್ಯಾನ.
ಇಲ್ಲ.
ಈಗ ಈಗ ಸಂತಿ ಐತಿ, ಪಟಕ್ನ ಹೋಗಿ ಸಂತಿ ಮಾಡ್ಕೊಂಡ್ ಬರ್ನು.
ಹ್ಮ್ ಹ್ಮ್ ನಾನ್ ಬರುದಿಲ್ಲವ್ವ, ನಾ ಮನೆಗ್ ಹೋಗ್ಕನ್.
ಓಯ್ ಬಾ ಇಲ್ಲಿ, ಸಂತಿ ಮಾಡ್ಕೊಂಡ್ ಬರೋನು.
ಹ್ಮ್ ಹ್ಮ್ ಹಾ
ಅಣ್ಣ ಸಂಜಿಕಂದ್ರ ಬರ್ತಾನ ಗೊತ್ತಾ? ಬಾ ಪಟ ಪಟ ಹೋಗೋಣ.
ಹಾ ಸರಿ.
ಹಲೋ ಹಲೋ, ಎಲ್ಲಿದಿಲ್ಲ ಮಾರಾಯ? ಮನಿ ಕಡೆ ಬರ್ಬೇಕನ್ನೋದು ಗೊತ್ತಾಗ್ತೈತಿಲ್ಲ ನಿಂಗ? ಇಲ್ಲ ಅಂತಂದ್ರ ಅಲ್ಲಿಗೆ ಬರ್ತಾನ ಮಗನ, ಒದಿತೀನಿ ಮತ್ತ. ಇಡಪ್ಪಣ. ಏ ಬಾಯ್ ತಮ್ಮ, ಇಲ್ಲಿ
ಹ್ಞೂ ಗೌಡ್ರ.
ಎಲ್ಲಿದ ನಿಮ್ಮ
ಊರ್ಗ್ ಹೋಗೇನ್ರಿ.
ಹೊರಗೆ ಹೋಗ್ಯಾನ?
ಹ್ಞೂ.
ಮತ್ತೆ ಈ ಕಡೆ ಬಂದಿದ್ದೆ?
ಇಲ್ಲಿ ನಮ್ಮ ಅಕ್ಕಾರ ಸಂತಿ ಬಂದಿದ್ರಿ ಅದಕ್ಕೆ.
ಹ್ಮ್ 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 ಸರಿ ತಗೋ ಹೋಗ್. ಹಂಗಾದ್ರಿ ಇವತ್ತ ನಮ್ ಬೆಳ್ಳಕ್ಕಿನೂ ಬಂದಂಗಾತ್. ಒಟ್ಟ ಇವತ್ತೇನಾದ್ರೂ ಕೆಲಸ ಆಕತಿ. ಒಟ್ಟ ನಮ್ ಬೆಳ್ಳಕ್ಕಿನ ಪೂರ್ಣ ಅನಿಸೆ ತೀರ್ತೇನೆ.
ಮತ್ತ ಆ ಹೀರಿಕಾಯಿ ಬಶ ಹೀರಿಕಾಯಿ ಮುಟ್ಟಿದ್ರ ಜೀವಾನ ಹೋದಂಗ್ ಮಾಡ್ತಾನ.
ಹ್ಮ್ ಹಂಗ ಮಾಡಾತಿದ್ದ.
ಇರ್ಲಿ ಬಾ, ನಮ್ದಂತ್ರು ಸಂತಿ ಆತ. ಅಣ್ಣ ಬರೋ ಟೈಮ್ ಆತು, ಹೋಗೋನು ಲಗು.
ನಿಮ್ಮ ಅಣ್ಣ ಯಾವಾಗ ಬರ್ತಾನ?
ಈಗ ಬರ್ತಾನ, ಬರೋ ಟೈಮ್ ಆಗೈತ್, ಬರೇ ಅವನೇ ಚಿಂತೆ ಮಾಡ್ನಿ. ಅಯ್ಯೋ ನೀನ್ ಬಂದಪ್ಪ ಇಲ್ಲಿ?
ಏ ಯಾರ್ ನೀನು?
ಹಾ ಏನಿಲ್ಲ, ಬಿಸಿಲ.
ಬಿಸಿಲ? ಎಂತ ಬಿಸಿಲ?
ಅಯ್ಯೋ ಬಿಸಿಲ.
ಏ ಎಂತ ಬಿಸಿಲು ಇಲ್ಲ, ಏನ ಮುಚ್ಚಿಡತೀನ.
ಏ ಏನಿಲ್ಲಪ್ಪ, ನಿಂದೊಂದು.
ಓಯ್ ಏ ಬೆಳಕ್ಕೆ, ಸಂತಿ ಬಂದಿ ಅಂತ ಹೇಳೇ ಇಲ್ಲಲ್ಲ.
ಭೀಮಾ, ಯಾರು ಇವ್ರ?
ಇವ ಗೌಡ ಅಂತ ಒಂದ್ ಎರಡ್ ದಿನ ಹಿಂದ ನನ್ ಕಾಡ್ಸಾಕತ್ತಿದ್ದ, ಇವಾಗ ಮತ್ ಇಲ್ಲಿ ಬಂದ್ ಕಿರಿಕ್ ಮಾಡಾಕತ್ತಾನ.
ಯಾರೋ ನೀನ? ಹಿಂಗ್ಯಾಕ್ ಹೆಣ್ಮಕ್ಳ ಜೊತೆ ಮಾತಾಡೋ ರೀತಿ ಐದ್ ನಿಂದ?
ನಿನಗ ನನಗ ಸಂಬಂಧ ಇಲ್ಲ. ನನ್ನ ಬೆಳ್ಳಕ್ಕಿಗೆ ಐತಿ, ನನಗೈತಿ. ನೀನ್ ಯಾರದನ್ನ ಕೇಳಕ ಸುಮ್ಮನ ಮುಚ್ಕೊಂಡ್ ಹೋಗ್ಬೇಕು, ರೈಟ್?
ನಮ್ಮಮ್ಮ ಬರೇ ಊರಾಗಿಲ್ಲ, ನಮ್ಮ ಅಣ್ಣನ ಕರಿ.
ಏ ಬೆಳಕ್ಕೆ,
ಏ ಲಕ್ಷ್ಮಿ, ಏ ಲಕ್ಷ್ಮಿ,
ಏ ಬೆಳಕ್ಕೆ,
ಇದೆಲ್ಲಾ ಸರಿ ಇರಲ್ಲ,
ಬೆಳಕಿ ಬೆಳಕಿ ಬೆಳಕಿ, ಮನಸಾರೆ ನಿನ್ನ ಇಷ್ಟಪಟ್ಟೀನಿ. ನೀ ಮನಸ್ ಕೊಟ್ಟ ಬಂದ್ರ ಅರಮನಿಯೊಳಗ ರಾಣಿ ತರ ಇಟ್ಕೋತೀನಿ. ಮನಸ್ ಕೊಟ್ಟ ಬಂದಿ ತಾಳಿ ಕಟ್ಟಿ ಮದ್ವೆ ಆಗ್ತೇನೆ. ಆಯ್ಕೆ ನಿಂದ, ಹಾಳಾಗ್ತೀಯೋ ಜೀವನ ಮಾಡ್ತೀಯೋ.
ಬೇಡ ಗೌಡ.